ನಮಸ್ಕಾರ. rationcard ಇದ್ದವರಿಗೆ ಒಂದು ಬೇಸರದ ಸಂಗತಿ ಇದೆ. ನಿಮಗೆ ಹೊಸ ರೇಷನ್ ಕಾರ್ಡ್ನ ಹಾಕ್ಬೇಕು, ಜೊತೆಗೆ ಇವಾಗ ನಾನು ಏನಾದ್ರೂ ಅಪ್ರೂವಲ್ ಕೇಳ್ತಾ ಇದ್ದೀರಾ, ತುಂಬಾ ಜನ ಅಪ್ರೂವಲ್ ನ ಕೇಳ್ತೀರಾ. ಆಮೇಲೆ ಈ ಸತಿ ತುಂಬಾ ಜನ ಕಮೆಂಟ್ ಅಲ್ಲೂ ಸಹ ಒಂದಷ್ಟು ವಿಚಾರಗಳ ಬಗ್ಗೆ ನನ್ನ ಹತ್ರ ಕೇಳಿದೀರಾ. ಅದ್ರ ವಿಚಾರವಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು rationcard ಅನ್ನೋ ಒಂದು ವಿಚಾರ ಹೆಂಗಾಗ್ಬಿಡಿದೆ ಅಂದ್ರೆ, ಏನೋ ಬಿಡ್ತಾರೆ, ಕೈಗೆಟುಕುವಷ್ಟೊತ್ತಿಗೆ ಸರ್ವರ್ ಸಮಸ್ಯೆ ಅನ್ಬಿಡ್ತಾರೆ. ಸೊ ಈ ತರ ಸಮಸ್ಯೆಗಳಾಗ್ತಾ ಇದೆ. ಸೊ ಇವಾಗ ಸರ್ಕಾರದವರು ಕಟ್ಟುನಿಟ್ಟಾಗಿ ಒಂದಷ್ಟು ರೂಲ್ಸ್ ಗಳನ್ನ ಪಾಲನೆ ಮಾಡ್ತಾ ಬರ್ತಾ ಇದ್ದಾರೆ. ಏನಿದು ಅಂತ ಹೇಳಿದ್ರೆ, ಸದ್ಯದ ಮಟ್ಟದಲ್ಲಿ ನೀವು 2025ರಲ್ಲಾದ್ರೂ ಹಾಕಿ, 2024 ಅಥವಾ 2000ದಲ್ಲೇ ಹಾಕಿರಿ, ನೀವ್ ಎಷ್ಟೇ ವರ್ಷದ ಹಿಂದೆ ಹಾಕಿದ್ದು ಸಹ ನಿಮ್ಮ ರೇಷನ್ ಕಾರ್ಡ್ಗಳು ಇನ್ನೂ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಪ್ರೂವಲ್ ಸದ್ಯದ ಮಟ್ಟದಲ್ಲಿ ಸರ್ಕಾರದವರು ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇವಾಗ ನನ್ಗೆ ಪ್ರಶ್ನೆಗಳನ್ನ ಕೇಳಿದೀರಾ, ನಮ್ಗೆ ಪೆನ್ಷನ್ ಬರ್ಬೇಕು ಅಂದ್ರೆ ನಾವು rationcard ಸಬ್ಮಿಟ್ ಮಾಡ್ಬೇಕು, ಅಥವಾ ನಾವೇನಾದ್ರೂ ಒಂದು ಯೋಜನೆ ಬೇಕು ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ನ ಸಬ್ಮಿಟ್ ಮಾಡ್ಬೇಕು, ಇವ್ರು ಅಪ್ರೂವಲ್ ಕೊಟ್ಟಿಲ್ಲ ಅಂದ್ರೆ ಈ ಯೋಜನೆಗಳು ನಮ್ಗೆ ಹೇಗೆ ಬರುತ್ತೆ ಅಂತ ನೀವು ಕೇಳ್ಬೋದು. ನಿಮಗೆ ಇರುವಂತದ್ದು ಒಂದು ದಾರಿ ಇದೆ. ಏನು ಅಂತ ಅಂದ್ರೆ, ಇವಾಗ ನೀವು rationcard ಅಪ್ಲಿಕೇಶನ್ ನ ಹಾಕಿರ್ಬೇಕಾದ್ರೆ ನಿಮ್ಗೊಂದು ಅಕ್ನಾಲೆಜ್ಮೆಂಟ್ ಲೆಟರ್ ಅನ್ನೋದನ್ನ ಸರ್ಕಾರದವರು ಕೊಟ್ಟಿರ್ತಾರೆ, ಇಲ್ಲ ಒಂದು ಚೀಟಿ ಕೊಟ್ಟಿರ್ತಾರೆ. ಆ ಚೀಟಿನ ಇಟ್ಕೊಂಡು ನೀವು ನಿಮ್ಮ ಯೋಜನೆಗಳಿಗೆ ಅದನ್ನ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಅದರಲ್ಲಿ ಒಂದು ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತೆ. ಆ ಅಪ್ಲಿಕೇಶನ್ ನಂಬರ್ ಮುಖಾಂತರ ನೀವೇನ್ ಮಾಡ್ಬೋದು ಅಂದ್ರೆ, ನಿಮ್ಮ ಒಂದು ಏನ್ ನೀವು ಯೋಜನೆ ಬೇಕು ಅಥವಾ ಏನಾದ್ರೂ ಪೆನ್ಷನ್ ತಗೋಬೇಕು ಆತರ ಏನಾದ್ರು ಇದ್ರೆ ನೀವು ಅಪ್ಲಿಕೇಶನ್ ನಂಬರ್ ಇಟ್ಕೊಂಡು ಆ ಒಂದು ಚೀಟಿ ಇಟ್ಕೊಂಡು ತೋರಿಸ್ಬೇಕು. ನೀವು ಅದನ್ನ ಇಟ್ಕೊಂಡು ತೋರಿಸಿದ್ರೆ ನಿಮಗೆ ಈ ಒಂದು ಯೋಜನೆದು ಏನ್ ಅಮೌಂಟ್ ಬರ್ಬೇಕಾಗಿದೆ ಅಥವಾ ಯಾವ ಯೋಜನೆಗೆ ನೀವು ಫಲಾನುಭವಿಗಳಾಗ್ಬೇಕಾಗಿದೆ ಅದರಿಂದ ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಅದು ಬಿಟ್ಟು rationcard ಕಂಪ್ಲೀಟ್ ಆಗಿ 100% ನಮ್ಗೆ ಅಪ್ರೂವಲ್ ಕೊಟ್ಟು ನಾವು ರೇಷನ್ ನ ಖರೀದಿ ಮಾಡ್ಬೇಕು ಅಂತ ಅಂದ್ರೆ ಆಗೋದಿಲ್ಲ. ಸದ್ಯದ ಮಟ್ಟದಲ್ಲಿ ಅಪ್ರೂವಲ್ ನ ಸರ್ಕಾರದವರು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ಸೊ ನಿಮಗೆ ಅಪ್ರೂವಲ್ ಸಿಕ್ಕಿಲ್ಲ ಅಂದ್ರೆ rationcard ರೇಷನ್ ಕೂಡ ಸಿಗೋದಿಲ್ಲ. ರೇಷನ್ ನ ತಗೋಬೇಕು ಅಥವಾ ನಾವು ಇವಾಗ ಗೃಹ ಜ್ಯೋತಿ ಯೋಜನೆ ಹಾಕ್ಬೇಕು, ಗೃಹ ಲಕ್ಷ್ಮಿ ಯೋಜನೆಗೆ ಹಾಕ್ಬೇಕು ಅಂತಂದ್ರೆ ಅಪ್ಲಿಕೇಶನ್ ನಂಬರ್ ಇಟ್ಕೊಂಡು ಸಹ ನೀವು ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. Because Gruhalakshmi ಯೋಜನೆಯನ್ನ ಸ್ಟಾರ್ಟಿಂಗ್ ಅಲ್ಲಿ ಅನೌನ್ಸ್ ಮಾಡಿದಾಗ್ಲೂ ಸಹ rationcard ಅಲ್ಲಿ rationcard ಇಲ್ಲ ಅಂತ ಅಂದ್ರು ನಿಮ್ಗೆ ಅಕ್ನಾಲೆಜ್ಮೆಂಟ್ ಲೆಟರ್ ಏನ್ ಕೊಟ್ಟಿದ್ದಾರೆ, ಅಕ್ನಾಲೆಜ್ಮೆಂಟ್ ಲೆಟರ್ ಇಟ್ಕೊಂಡು ನೀವು ಅಪ್ಲಿಕೇಶನ್ ನ ಸಲ್ಲಿಸಬಹುದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ರು. ಸೊ ಅದನ್ನ ಇಟ್ಕೊಂಡು ನೀವು ಅರ್ಜಿನ ಸಲ್ಲಿಸಬಹುದು. ಬಟ್ ಅಕ್ನಾಲೆಜ್ಮೆಂಟ್ ಲೆಟರ್ ತುಂಬಾನೇ ಇಂಪಾರ್ಟೆಂಟ್. ಸೊ ಅದಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ನೆಕ್ಸ್ಟ್, ಇದ್ರ ಜೊತೆಗೆ ಹೊಸದಾಗಿ rationcard ಅಪ್ಲಿಕೇಶನ್ ಹಾಕ್ಬೇಕು, ಜನರಲ್ ಕ್ಯಾಟಗರಿ ಅಂತ ಕೇಳ್ತಾ ಇದ್ದೀರಾ. APL, BPL, Antyodaya ಎಲ್ಲಾದ್ರಲ್ಲೂ ಜನರಲ್ ಕ್ಯಾಟಗರಿ ಅಂತಾನೂ ಬರುತ್ತೆ. ಈ ಜನರಲ್ ಕ್ಯಾಟಗರಿಗೆ ಯಾವಾಗ ನಮ್ಗೆ ಅವಕಾಶ ಕೊಡ್ತಾರೆ ಅಂತ ಅಂದ್ರೆ ಸದ್ಯದ ಮಟ್ಟದಲ್ಲಿ ಇದಕ್ಕೂ ಸಹ ಅವಕಾಶ ಇಲ್ಲ. ನನ್ನ ಪ್ರಕಾರ ಇನ್ನೊಂದು 6 ತಿಂಗಳು ನಿಮ್ಗೆ rationcard ನ ಬಿಡೋದಿಲ್ಲ, ಹೊಸ ಅಪ್ಲಿಕೇಶನ್ಗೆ ಬಿಡೋದಿಲ್ಲ. ಯಾಕಂದ್ರೆ ಸತತವಾಗಿ ಲಾಸ್ಟ್ ಇಯರ್ ಏನ್ ಮಾಡಿದ್ರು ಅಂದ್ರೆ ಕಂಟಿನ್ಯೂಸ್ ಆಗಿ ನಿಮ್ಗೆ ಬಿಟ್ರು ಬಿಟ್ರು ಜನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ, ಬಟ್ ಜನ ಮಾಡ್ಕೊಳ್ಳಿಲ್ಲ. ಸೊ ಹಾಗಾಗಿ ನಾವ್ ಹೇಳಿದ್ವಿ ಯಾವಾಗ ಬೇಕಾದ್ರೂ ಸ್ಟಾಪ್ ಮಾಡ್ಬೋದು ಅಥವಾ ಯಾವಾಗ ಬೇಕಾದ್ರೂ ಅದನ್ನ ಮತ್ತೆ ಆಕ್ಟಿವ್ ಮಾಡ್ಬೋದು ಅಂತ ಹೇಳಿ. ಸೊ ಸದ್ಯಕ್ಕಿರೋ ಮಟ್ಟದಲ್ಲಿ ಇನ್ನೊಂದು 6 ತಿಂಗಳು ಬೇಡ, ಒಂದ್ 3 ತಿಂಗಳು ತನಕನೂ ನಿಮ್ಗೆ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬಿಡೋದಿಲ್ಲ. ಸೊ ರೇಷನ್ ಕಾರ್ಡ್ ಹಾಕ್ಬೇಕು ಅಂತ ಕಾಯ್ತಾ ಇರೋರ್ಗೆ ಇದೊಂದು ಬ್ಯಾಡ್ ನ್ಯೂಸ್ ಖಂಡಿತ. ಜೊತೆಗೆ ತಿದ್ದುಪಡಿ ವಿಚಾರದ ಬಗ್ಗೆ ಮಾತಾಡಿದ್ರೆ, ತಿದ್ದುಪಡಿ ನಿಮ್ಗೆ ಇನ್ನೂ ಅಪ್ರೂವಲ್ ಇದೆ. ನಿಮ್ಗೆ ಈ ಒಂದು ಮಾರ್ಚ್ ತಿಂಗಳ ಕೊನೆವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಸರ್ಕಾರದವರು. ನೀವು ಏನೇ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಇದ್ರು ನೀವು ಹೋಗಿ ಈ ತಿಂಗಳಲ್ಲಿ ಮಾಡಿಸ್ಕೋಬಹುದು. ಅದ್ರ ಬಗ್ಗೆ ಯಾವ್ದೂನು ಏನು ತೊಂದರೆ ಇಲ್ಲ. ಸೊ ಇನ್ನ ರೇಷನ್ ಕೂಡ ಕೊಡ್ತಾ ಇದ್ದಾರೆ, ಹೋಗಿ ತಗೊಳ್ಳಿ. ರೇಷನ್ ಡಿಪೋಗಳಲ್ಲಿ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಆಲ್ರೆಡಿ ಬರ್ತಾ ಇದ್ದಾರೆ ಜನ, ತಗೊಂಡ್ ಬರ್ತಾ ಇದ್ದಾರೆ, ಹೇಳಿದ್ದಾರೆ 5 ಕೆಜಿ ಅಕ್ಕಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಅಂತ ಹೇಳಿ. ದಯವಿಟ್ಟು ಹೋಗಿ ತಗೊಂಡ್ ಬನ್ನಿ, ಡಿಪೋಗಳಲ್ಲಿ ರೇಷನ್ ಕೊಡ್ತಾ ಇದ್ದಾರೆ ಆಲ್ರೆಡಿ. ಸೊ ಇದು ರೇಷನ್ ಕಾರ್ಡಿನ ಒಂದು ಕ್ಲಿಯರ್ ಮಾಹಿತಿ. ಸೊ ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನ ಯಾವುದೇ ರೀತಿಯಾಗಿರುವಂತ ಡೌಟ್ಗಳಿದ್ರು ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ನಾನು ವಿಡಿಯೋ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ one by one, one by one comment ಹಾಕೋಕ್ಕಿಂತ ಎಲ್ಲರಿಗೂ ಒಂದಷ್ಟು ಕ್ವಶನ್ ನ ಗ್ಯಾದರ್ ಮಾಡಿ ನಿಮ್ಗೆ ಇಲ್ಲಿ ಆನ್ಸರ್ ಕೊಟ್ರೆ ನಿಮ್ಗೂ ಹೆಲ್ಪ್ ಆಗುತ್ತೆ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಒಂದಷ್ಟು ಮಾಹಿತಿ. ಸೊ ಇಷ್ಟ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಲೈಕ್ ಮಾಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋನಿಗೆ. ನಮಸ್ಕಾರ.